Hi, welcome back to my YouTube channel. ಇವತ್ತು ಮಂಡೇ, ಸೋಮವಾರ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾರೆ. ನಿನ್ನೆ ನಾನು ವೀಡಿಯೋ ಮಾಡಲೇ ಇಲ್ಲ. ನಾನು ಮತ್ತು ನನ್ನ ಚಿಕ್ಕ ಮಗಳು ಮನೇಲಿದ್ದದ್ದು, ಉಳಿದವರೆಲ್ಲ ಬರ್ತಡೇಗೆ ಹೋಗಿದ್ದರು. ನಾನು ನಿನ್ನೆ ಮಧ್ಯಾಹ್ನಕ್ಕೆ ಅಡಿಗೆ ಮಾಡಿರಲಿಲ್ಲ. ದೋಸೆ ಬೆಳಗಿನದೆಲ್ಲ ಇತ್ತು, ಆಮೇಲೆ ಮೊನ್ನೆದು ಸಾಂಬಾರೆಲ್ಲ ಇತ್ತು. ಸೊ ಅದರಲ್ಲಿ ಅಡ್ಜಸ್ಟ್ ಮಾಡುವ ಅಂತೇಳಿ ಏನು ಅಡಿಗೆ ಮಾಡಲಿಕ್ಕೆ ಹೋಗಲಿಲ್ಲ, ವ್ಲಾಗ್ ಮಾಡಲಿಲ್ಲ, ಏನು ಮಾಡಲಿಲ್ಲ. ಸುಮ್ಮನೆ ಮಗಳ ಜೊತೆ ಆಡಿಕೊಂಡಿದ್ದೆ. ಇವತ್ತು ಅಡುಗೆ ಅಲಸಂಡೆ ಕಾಳು ಸಾರು ಮಾಡುವ ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಮಸಾಲ ಮಾಡಿಟ್ಟೆ, ಬೇಯಿಸಿಟ್ಕೊಂಡಿದ್ದೇನೆ. ಇನ್ನು ಅದು ಬೆಂದ ಮೇಲೆ ಅದನ್ನು ಸೇರಿಸ್ಕೊಳ್ಬೇಕು ಮಸಾಲ. ಪಲ್ಯದ ನೀರು ಆರ್ಲಿಕ್ಕಾಯಿತು. ಹಾಗೆ ಇದರ ಹತ್ತಿರವೇ ನಿಂತ್ಕೊಂಡಿದ್ದೇನೆ. ಇದರ ಹತ್ತಿರ ನಿಂತ್ಕೊಳ್ಳದಿದ್ದರೆ, ಈಗ ರೂಮ್ ಹತ್ತಿರ ಹೋದರೆ ಮರ್ತೇ ಬಿಡ್ತೇನೆ, ಎಲ್ಲ ಅಡಿ ಹಿಡ್ದಿರ್ತದೆ. ಮತ್ತು ವಾಪಸ್ ಬರುವಾಗ ಅದರ ಸ್ಮೆಲ್ ಹೊತ್ತಿದ ಸ್ಮೆಲ್ ಕೇಳಿದಾಗ ಮತ್ತೆ ಓಡಿ ಬರಲಿಕ್ಕೆ ಇರ್ತದೆ. ಕಾರಣ ದೂರ ಹೋಗಲಿಲ್ಲ, ಇಲ್ಲೇ ಹತ್ತಿರ ನಿಂತ್ಕೊಂಡು ಕಾಯ್ತಾ ಇದ್ದೇನೆ ಇದರ ನೀರು ಆರುದು ಯಾವಾಗ ಅಂತೇಳಿ. ಬಗಡೆ ಸಾರು ಮಾಡಿದ್ದೇನೆ. ಬಗಡೆ ಅಂದರೆ ಗೊತ್ತಲ್ಲ, ಅಲಸಂಡೆ ಕಾಳು ಸಾರು. ನೋಡಿ, ಸ್ವಲ್ಪ ಇದು ಇನ್ನು ನೀರಿರುವುದು. ಹಾಗೆ ಅಡಿ ಹಿಡಿದು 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 ತುಂಬ ಪಾತ್ರೆಗಳೆಲ್ಲ ಹಾಳಾಯಿತು. ಲಾಸ್ಟಿಗೆ ಅದನ್ನು ವಾಶ್ ಕ್ಲೀನ್ ಮಾಡುವಾಗ ಕಷ್ಟ. ಪಾತ್ರೆ ತೊಳಿಲಿಕ್ಕೆ ಕ್ಲೀನ್ ಮಾಡುವಾಗ ಉಜ್ಜಿ ಉಜ್ಜಿ ಸಾಕಾಗ್ತದೆ. ನೀರೆಲ್ಲ ಆರಿದೆ. ಆರಿದೆ, ಆಫ್ ಮಾಡ್ತೀನಿ ಗ್ಯಾಸ್. ಸ್ವಲ್ಪ ತೆಂಗಿನಕಾಯಿ ತುರಿ ಎಲ್ಲ ಹಾಕು. ಈಗ ನೋಡಿ, ಹೊರಗಡೆ ತುಂಬ ಬಿಸಿಲೆಲ್ಲ ಬಂದಿದೆ. ಬೆಳಗಿನ ಮಳೆ ನೋಡಿದರೆ ಅಪ್ಪ ಎಂಥ ಮಳೆ, ತುಂಬ ಮಳೆ. ಆದರೆ ಸಹ ಈಗ ಇಷ್ಟು ಬಿಸಿಲು ಬರ್ತದೆ ಅಂತ ಗ್ರಹಿಸಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮಳೆ ಇರ್ತದೆ, ಫುಲ್ ಕತ್ತಲೆ ಕತ್ತಲೆ.
ಸೊ ಇವತ್ತಿನ ವಿಡಿಯೋ ಚಿಕ್ಕ ವಿಡಿಯೋ, ಜಾಸ್ತಿ ಸ್ಪೆಷಲ್ ಏನಿಲ್ಲ. ಬೆಳಗ್ಗೆ ಮಳೆ, ಮಧ್ಯಾಹ್ನ ಬಿಸಿಲು, ಪುನಃ ಮಳೆ, ಆ ರೀತಿ ಇತ್ತು. ಮಕ್ಕಳನ್ನು ಕರ್ಕೊಂಡು ಬಂದೆ. ಈಗ ರಾತ್ರಿ ಆಗಿದೆ. ಇನ್ನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತು ನನ್ನ ಚಿಕ್ಕ ಮಗಳು ಸೌಖ್ಯ ಆಗಿದ್ದಾಳೆ. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.